ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ welcome ಅನ್ನು ಹೇಳ್ತಾ ಇದ್ದೀನಿ. ಮತ್ತು ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅನ್ನೋದಾದರೆ, ನಿಮ್ಮೆಲ್ಲರ ಮನಸ್ಸಿನಲ್ಲಿ, ಅಂದರೆ ಪ್ರೀತಿಯಿಂದ ದೂರವಾಗಿ ಇದ್ದವರ ಮನಸ್ಸಿನಲ್ಲಿ ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಎಂಟ್ರಿ ಆದಾಗ ನಿಮ್ಮಲ್ಲಿ ಬರುವಂತಹ ಒಂದು ಪ್ರಶ್ನೆ ಏನು ಅಂದರೆ, ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯನ್ನು ಯಾಕೆ ಹರಸಿ ಹೋದೆ, ನಾನೇನಂತ ತಪ್ಪು ಮಾಡಿದ್ದೆ, ಅಥವಾ ನಾನು ನಿನಗೆ ಪ್ರೀತಿಯನ್ನು ಕೊಡಲಿಲ್ವಾ, ಅಥವಾ ನನ್ನಲ್ಲೇನಿದೆ ತಪ್ಪು ಅನ್ನುವಂತಹ ಹಲವಾರು ಯೋಚನೆಗಳನ್ನು ಮಾಡ್ತೀರ. ನಿಮ್ಮ ಕಣ್ಣ ಎದುರಿಗೆ ಕೆಲವೊಂದು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಆಗಿರುವಂತಹ ಪ್ರೀತಿಗಳು ಇದೆ. ಮತ್ತೆ ಕೆಲವೊಬ್ಬರಿಗೆ ಗೊತ್ತಿಲ್ಲದ ಹಾಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸಲ್ಲಿ ನಿಮ್ಮ ಪರ್ಸನ್ಗಳು ಎಂಟ್ರಿಯನ್ನು ಕೊಟ್ಟಿರ್ತಾರೆ. ಹಾಗಿದ್ರೆ ನೀವೇ ಕೇಳಿ ಅವರನ್ನು. ಯಾಕಂದರೆ ಡೈರೆಕ್ಟಾಗಿ ನೀವು ಕೇಳಿದಾಗ ಅವರು ಎಷ್ಟೋ ಬಾರಿ ನಿಮಗೆ ಉತ್ತರಗಳನ್ನು ಕೊಟ್ಟಿರೋದಿಲ್ಲ. ಆದರೆ ಟ್ಯಾರೋ ಕಾರ್ಡಿನ ಮೂಲಕ ಅವರ ಮನಸ್ಸಿನಲ್ಲಿರುವಂತಹದ್ದು ಏನು ಅನ್ನುವಂತಹ ಉತ್ತರವನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಯಾಕೆ ಅನ್ನೋದಾದರೆ ಹಲವಾರು ಗೊಂದಲಗಳಿರುತ್ತೆ. ಕೆಲವೊಬ್ಬರು ಪ್ರಶ್ನೆಗಳನ್ನು ಕೇಳಿರ್ತೀರಾ, ಅದಕ್ಕೆ ಸರಿಯಾದ ಉತ್ತರ ಸಿಕ್ಕಿರಲ್ಲ. ಕೆಲವೊಬ್ಬರು ಪ್ರಶ್ನೆಗಳನ್ನು ಕೇಳ್ತೀರಾ, ಆದರೆ ಅವರು ಸೈಲೆಂಟ್ ಆಗಿರ್ತಾರೆ. ಕೆಲವೊಬ್ಬರು ಪ್ರಶ್ನೆಗಳನ್ನು ಕೇಳ್ತೀರಾ, ಆದರೆ ಏನೂ ಇಲ್ಲ ಅನ್ನುವಂತಹ ಉತ್ತರಗಳನ್ನು ಪಡ್ಕೊಂಡಿರ್ತೀರ. ಹಾಗಿದ್ರೆ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ಪ್ರಶ್ನೆ ಉದ್ಭವ ಆಗಿದ್ದರೆ ನೀವು ಖಂಡಿತವಾಗಿಯೂ ಈ ರೀಡಿಂಗನ್ನು ನೋಡಬಹುದು. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತೀರೋ ಆಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಆಯಿತಾ? ಹಾಗಿದ್ರೆ ನೀವು ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ please select your option. Green colour ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ಕೇಳಿ ನಿಮ್ಮ ಪರ್ಸನನ್ನು, ಸ್ಪಿರಿಟ್ಸ್ಗಳು ಅವರ ಮೂಲಕ ಏನು ಆನ್ಸರನ್ನು ಕೊಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳಿ. ಹೌದಲ್ವಾ? ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯನ್ನು ಹರಸಿ ಹೋದೆ ಅಲ್ಲ, ಯಾಕೆ?
ನಾನೇನು ತಪ್ಪು ಮಾಡಿದ್ದೆ ಅನ್ನೋದನ್ನು ಕೇಳಬೇಕಾ? ಖಂಡಿತ ಕೇಳಿ. ಓಕೆ, ಸೊ ಆಯ್ಕೆ ಆಯ್ತಲ್ವಾ? ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳ ಕಡೆಗೆ ಬರೋಣ. ಸೊ ಸ್ಪಿರಿಟ್ಸ್ ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಗೆ ಯಾಕೆ ಹೋದೆ ಅಂತ ಕೇಳ್ತಾ ಇದ್ದಾರೆ ಅವರ ಪರ್ಸನ್ಗಳಿಗೆ. ಮತ್ತೆ ನಾ ಮಾಡಿದ ತಪ್ಪೇನು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಏನು ಹೇಳ್ತೀರಾ ಸ್ಪಿರಿಟ್ಸ್? ಅವರಿಗೆ ಯಾವ ಉತ್ತರವನ್ನು ಕೊಡ್ತಾರೆ ಅವರ ಪರ್ಸನ್ಗಳು? ಓಕೆ ಓಕೆ, ಸೊ ನಿಮ್ಮ ಕಾರ್ಡ್ಸ್ಗಳು ಬಂದಿದೆ. ಅವರು ನಿಮಗೆ ಹೇಳ್ತಾ ಇರೋದೇನು ಅನ್ನೋದಾದರೆ, ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಗೆ ಯಾಕೆ ಹೋದೆ ಅನ್ನೋದಕ್ಕೆ ಅವರು ಕೊಡ್ತಾ ಇರುವಂತಹದ್ದು so attraction. Okay, so attraction ಇದ್ದಿದ್ರಿಂದಲೇ ನಾನು ಬೇರೊಂದು ಪ್ರೀತಿಯ ಕಡೆಗೆ ಹೋದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದರೆ, ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ನಾನು ಮೂವ್ ಮಾಡಿದೆ, ಅದು ಪ್ರೀತಿಯ ಕಡೆಗೆ ಟರ್ನ್ ಆಯಿತು. ಸೊ that's why ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡಬೇಕಾಯ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯನ್ನು ಹರಸಿ ಹೋಗಿದ್ಯಾಕೆ ಅನ್ನೋದಾದರೆ, ನನಗೆ ಅಟ್ರಾಕ್ಷನ್ ಇತ್ತು, ಒಂದು ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಮೂವ್ ಮಾಡೋದಕ್ಕೆ ಹೋದೆ, ಸೊ ಅದು ಪ್ರೀತಿಯ ಕಡೆಗೆ ಟರ್ನ್ ಆಯಿತು. ಸೊ ಪ್ರೀತಿ ಆ ರೀತಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಕಡೆಗೆ ಹೋಗಬೇಕಾಯ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದರ ಕ್ಲಾರಿಫಿಕೇಶನ್ ಅನ್ನ ಕೊಡೋದಾದರೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಏನ್ ಕೊಡ್ತಾರೆ ಅನ್ನೋದನ್ನು ನೋಡೋಣ. ಕ್ಲಾರಿಫಿಕೇಶನ್ಸ್ ಅನ್ನ ಕೊಡೋದಾದ್ರೆ ಏನ್ ಹೇಳ್ತಾರೆ ಅಂದ್ರೆ, ನನಗೊಂದು ಥ್ರಿಲ್ಲಿಂಗ್ ಆದಂತಹ ಪ್ರೀತಿ ಬೇಕಾಗಿತ್ತು, ನನಗದು ಬೇಕಾಗಿತ್ತು. ಇನ್ನೊಂದು ಮೆಟೀರಿಯಲಿಸ್ಟಿಕ್ ಆಗಿ ನನಗೆ ಹಲವಾರು ಕೆಲವೊಂದು ನನ್ನದೇ ಆದಂತಹ ಕೆಲವೊಂದು ರೀತಿಯ ಮೆಟೀರಿಯಲಿಸ್ಟಿಕ್ ಗೈನ್ಗಳನ್ನು ಮಾಡ್ಕೊಳ್ಳುವಂತಹ ಮನಸ್ಥಿತಿ ನನ್ನಲ್ಲಿ ಇತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಅವರು ಪ್ರೀತಿಯನ್ನ ಪ್ರೀತಿಯಾಗಿ ನೋಡದೆ ಅದರಿಂದಾದ ಲಾಭ ಏನು, ಅದರಿಂದಾಗುವ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ಸೊ ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಗೆ ಅಟ್ರಾಕ್ಟ್ ಆದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಾ ಮಾಡಿದ ತಪ್ಪೇನು ಅನ್ನೋದಾದ್ರೆ ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಸೊ ನೀ ಮಾಡಿದ ತಪ್ಪೇನೂ ಇಲ್ಲ, ನೀನು ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ಸನ್ನು ಮಾಡ್ತಾ ಇರ್ತೀಯ, ಎಲ್ಲ ವಿಚಾರಗಳನ್ನು ಕೇಳ್ತಾ ಇರ್ತೀಯ, ಮತ್ತು ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಕ್ಲಾರಿಟಿಯನ್ನು ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿರ್ತೀಯ. ಆದರೆ ನೀ ಮಾಡಿದ ತಪ್ಪೇನು ಅಂದರೆ, ಪ್ರತಿಯೊಂದಕ್ಕೂ ನೀನು ನನ್ನ ಪ್ರಶ್ನೆ ಕೇಳ್ತೀಯಲ್ಲ, ಅದು ನನಗೆ ಇಷ್ಟ ಆಗೋದಿಲ್ಲ. ನನಗೆ ಒಂದು ಸ್ವಾತಂತ್ರ್ಯ ಬೇಕಿತ್ತು, ನನ್ನದೇ ಆದಂತಹ ರೀತಿಯಲ್ಲಿ ನನಗೆ ಬದುಕೋದಕ್ಕೆ ಅವಕಾಶ ಬೇಕಿತ್ತು. ನನ್ನ ಭಾವನೆಗಳನ್ನು ನಾನು ಹೇಗೆ ಅನ್ಕೋತೀನೋ ಆ ರೀತಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನೀನು ಅಲ್ಲದೆಯೂ ಕೂಡ ನನಗೆ ಇನ್ನೊಬ್ಬರು ಬೇಕಾಗಿತ್ತು. ಆ ಕಾರಣಗಳಿಗೋಸ್ಕರವಾಗಿ ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗೆ ಎಂಟ್ರಿಯನ್ನು ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಏನು ಅಂದರೆ, ನಾ ಮಾಡಿದ ತಪ್ಪೇನು ಅನ್ನೋದಾದರೆ, ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಕಮ್ಯುನಿಕೇಷನ್ಸ್ಗಳನ್ನು ಮಾಡುವಾಗ ನನ್ನ ಹತ್ತಿರ ನೀನು ಸರಿಯಾಗಿ ಕಮ್ಯುನಿಕೇಷನ್ಸನ್ನು ಮಾಡಿಲ್ಲ. ಅಂದರೆ ನಾನು ಹೇಳುವ ಪ್ರತಿಯೊಂದು ಮಾತುಗಳನ್ನು ಕಿವಿಗೊಟ್ಟು ನೀನು ಕೇಳಿಸ್ಕೊಂಡಿಲ್ಲ ಅನ್ನುವಂತಹದ್ದನ್ನು ನಿಮಗೆ ಹೇಳ್ತಾ ಇದ್ದಾರೆ, ನಾ ಮಾಡಿದ ತಪ್ಪೇನು ಅನ್ನೋದಕ್ಕೆ. ಮತ್ತೆ ಕಮ್ಯುನಿಕೇಷನ್ಸ್ಗಳನ್ನು ಮಾಡುವಾಗ ನನಗೆ ಸಮಾಧಾನ ಅನ್ನೋದು ನಿನ್ನ ಹತ್ರ ಸಿಗ್ತಾ ಇರಲಿಲ್ಲ. ಅಂದರೆ ನಾನು ಏನೇ ಶೇರಿಂಗ್ಗಳನ್ನು ಮಾಡಿಕೊಂಡ್ರು ಸಮಾಧಾನ ಅನ್ನೋದೊಂದು ಬೇಕಲ್ಲ, ಅದು ಸಿಗ್ತಾ ಇರಲಿಲ್ಲ. ಯಾವಾಗಲೂ ಕೂಡ ಒಂದು ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿಯೇ ಏನೋ ಒಂದು ಹೇಳಿದ್ರೆ ಬಹಳ ಬೇಗ ಸಿಟ್ಟನ್ನು ಮಾಡ್ಕೋತಾ ಇದ್ದೆ. ಮತ್ತು ನಾನು ಅರ್ಥ ಮಾಡಿಕೊಂಡು ಮೂವ್ ಮಾಡುವಂತಹ ರೀತಿಗೂ ನೀನು ಅರ್ಥ ಮಾಡ್ಕೊಳ್ಳುವಂತಹ ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿತ್ತು. ನಮ್ಮಿಬ್ಬರಲ್ಲಿ ಇದ್ದಂತಹ ಈ ವ್ಯತ್ಯಾಸಗಳಿಗೋಸ್ಕರ ನಾನು ನಿನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯಲ್ಲಿ ಎಂಟ್ರಿ ತಗೊಳ್ಳೋದಕ್ಕೆ ಅವಕಾಶ ಆಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬೇರೆ ಏನಾದರೂ ಡೀಟೇಲ್ಸ್ ಕೊಡೋದಕ್ಕೆ ಇಷ್ಟಪಡ್ತಾರಾ ಸ್ಪಿರಿಟ್ಸ್? ಓಕೆ, ಸೊ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂತಹ ವ್ಯಕ್ತಿ ನನಗೆ ಬೇಕಾಗಿತ್ತು. ಅಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ನಾನು ಯೋಚನೆ ಮಾಡ್ತೀನಿ, ನನ್ನಷ್ಟೇ ಪ್ರಾಕ್ಟಿಕಲ್ ಆಗಿ ಇರುವಂತಹ ವ್ಯಕ್ತಿ ನನಗೆ ಬೇಕಿತ್ತು. ಮತ್ತು ಅಟ್ರಾಕ್ಟಿವ್ ಆದಂತಹ ನನ್ನ ಕನಸಿನ ವ್ಯಕ್ತಿ ನನಗೆ ಯಾವಾಗ ಸಿಕ್ಕಿದ್ರು ಅಂತ ಅನಿಸಿದ್ರೋ ಆಗ ನಾನು ನನ್ನ ಪ್ರೀತಿಯನ್ನು ಬಿಟ್ಟು ಮತ್ತೊಂದು ಪ್ರೀತಿಯ ಕಡೆಗೆ ಎಂಟ್ರಿ ಆದೆ ಅನ್ನೋದನ್ನ ಹೇಳ್ತಿದ್ದಾರೆ. ಅಂದರೆ ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯನ್ನು ಹರಸಿ ಹೋಗಿದ್ದೇಕೆ ಅನ್ನೋದಾದರೆ ಅವರದ್ದೇ ಆದಂತಹ ಕೆಲವೊಂದು ರೀತಿಯ ರೀಸನ್ಸ್ಗಳಿದೆ. ಸೊ ನಾ ಮಾಡಿದ ತಪ್ಪೇನು ಅನ್ನೋದಾದರೆ ಅವ್ರು ಹೇಳೋವಂತಹದ್ದು ಕಮ್ಯುನಿಕೇಷನ್ಸನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ, ಮತ್ತು ಏನೇ ಆದ್ರೂ ಕೂಡ ನೀನು ನೆಗೆಟಿವ್ ಆದಂತಹ ರೀತಿಯಲ್ಲಿ ಸಿಟ್ಟನ್ನು ಮಾಡ್ಕೊಳ್ಳೋದಿರ್ಬೋದು, ಅಥವಾ ಕ್ಲಾರಿಫಿಕೇಷನ್ಸನ್ನು ಪದೇ ಪದೇ ಕೇಳೋದಿರ್ಬೋದು, ಅಥವಾ ಕೆಲವೊಂದು ರೀತಿಯ ಯಾವಾಗಲೂ ನೀನು ಅನುಮಾನದ ರೀತಿಯಲ್ಲಿ ನಡ್ಕೊಳ್ಳೋದಿರ್ಬೋದು. ಇವೆಲ್ಲ ಕಾರಣಗಳು ಕೂಡ ನಾನು ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ಅಥವಾ ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡೋದಕ್ಕೆ ಕಾರಣ ಆಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2.
ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ ರೀಡಿಂಗ್. ಏನು ಹೇಳ್ತಾರೆ? ನನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಯನ್ನು ಹರಸಿ ನೀನು ಹೋದೆಲ್ಲ ಯಾಕೆ, ನಾ ಮಾಡಿದ ತಪ್ಪೇನು ಅಂತ ನೀವು ಕೇಳೋದಾದರೆ ನಿಮ್ಮ ಪರ್ಸನ್ ಹೇಳುವಂತಹ ಉತ್ತರ ಏನು ಅನ್ನೋದನ್ನ ನೋಡೋಣ. ಬೇರೊಂದು ಪ್ರೀತಿಗೆ ಹೋಗಿದ್ಯಾಕೆ ಅನ್ನೋದನ್ನ ಏನು ಹೇಳ್ತಾರೆ ಅನ್ನೋದಾದ್ರೆ, ಅವರು ಇನ್ಫ್ಯಾಕ್ಚುಯೇಷನ್, ಅಬ್ಸೆಸ್ಡ್ ಲವ್. ಇನ್ಫ್ಯಾಕ್ಚುಯೇಷನ್, ಪ್ರೀತಿಯ ವಿಚಾರದಲ್ಲಿ ಯಾವಾಗ ಸ್ವಲ್ಪ ಅಪ್ಸೆಟ್ ಆಗಿದ್ನೋ ನಾನು, ಆಗ ಮತ್ತೊಂದು ಪ್ರೀತಿಯ ಕಡೆಗೆ ಎಂಟ್ರಿ ಮಾಡೋದಕ್ಕೆ ಈಸಿ ಆಯಿತು, ಅದಕ್ಕೋಸ್ಕರವಾಗಿಯೇ ಹೋದೆ. ಪ್ರೀತಿಯಲ್ಲಿ ಹಲವಾರು ಅಪ್ಸೆಟ್ಗಳಾಗ್ತಾ ಇತ್ತು. ನಾನು ನಿನ್ನ ಜೊತೆ ಇದ್ದಾಗ ಹಲವಾರು ರೀತಿಯ ಅಪ್ಸೆಟ್ಗಳು ನನಗಾಗ್ತಾ ಇತ್ತು. ಮತ್ತು ಇನ್ಫ್ಯಾಕ್ಚುಯೇಷನ್, ನಾನು ಬಹಳ ಬೇಗ ಒಂದು ಅಟ್ರಾಕ್ಷನ್ಸಿಗೆ ಹೋಗಿದ್ರಿಂದ ಅಥವಾ ಬಹಳ ಬೇಗ ಇನ್ನೋರ್ವ ವ್ಯಕ್ತಿ ಅಟ್ರಾಕ್ಟ್ ಆಗಿದ್ರಿಂದ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗೆ ನಾನು ಎಂಟ್ರಿಯನ್ನು ಕೊಟ್ಟೆ ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ಇನ್ಯಾವ ಮಾಹಿತಿಯನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಇನ್ಯಾವ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅನ್ನೋದಾದರೆ, ಈ ಪ್ರೀತಿಯಲ್ಲಿ ಯಾವುದೇ, ಯಾಕಂದರೆ ಈ ಒಂದು ಕಾರ್ಡು ರಿವರ್ಸ್ ಆಗಿ ಬಂದಿತ್ತು. So the star card reverse ಆಗಿ ಬಂದಿತ್ತು ಅಂದರೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಆಗಲಿ ಸಂತೋಷ ಆಗಲಿ ನನಗೆ ಇರ್ತಾ ಇರಲಿಲ್ಲ. ಮತ್ತು ಈ ಪ್ರೀತಿಯಲ್ಲಿ ಜಸ್ಟ್ ಅಟ್ರಾಕ್ಷನ್ಸ್ ಅಂತ ನನಗೆ ಅನ್ನಿಸ್ತಾ ಇತ್ತು. ಈ ಪ್ರೀತಿಯಲ್ಲಿ ನನಗೆ ಸಮಾಧಾನ ಅನ್ನೋದು ಇರ್ತಿರ್ಲಿಲ್ಲ. ಸೊ ನಾನು ತುಂಬ ಅಪ್ಸೆಟ್ ಆಗ್ತಾ ಇದ್ದೆ. ಅದಕ್ಕೋಸ್ಕರವಾಗಿ ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡಬೇಕಾಯ್ತು. ಮತ್ತು ಇನ್ನೊಂದೇನೆಂದರೆ, ಈ ಪ್ರೀತಿಯಲ್ಲಿ ಫ್ರೀಡಮ್ ಅನ್ನೋದು ಬೇಕಾಗಿತ್ತು ನನಗೆ. ಈ ಪ್ರೀತಿಯಲ್ಲಿ ಇರಲಿಲ್ಲ, ಫ್ರೀಡಮ್ ಅನ್ನೋದು ಇರಲಿಲ್ಲ. ಮತ್ತು ನನಗೂ ನಿನಗೂ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಈ ಪ್ರೀತಿಯಲ್ಲಿ ನನಗೆ ಕನ್ಫ್ಯೂಷನ್ಸ್ಗಳೇ ಜಾಸ್ತಿ ಇತ್ತು. ಬ್ಯಾಲೆನ್ಸನ್ನು ಮಾಡೋದಕ್ಕೆ ಹೋದರೆ ಅಲ್ಲಿ ನನಗೆ ಸ್ವಲ್ಪ ವೇರಿಯೇಷನ್ಗಳಾಗ್ತಾ ಇತ್ತು. ಬ್ಯಾಲೆನ್ಸನ್ನು ಮಾಡೋದು ಕೂಡ ನನಗೆ ಈ ಪ್ರೀತಿಯಲ್ಲಿ ಕಷ್ಟ ಆಗ್ತಾ ಇತ್ತು. ಅದಕ್ಕೋಸ್ಕರವಾಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸನ್ನು ಎಂಟ್ರಿ ಮಾಡಿಕೊಂಡೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಾ ಮಾಡಿದ ತಪ್ಪೇನು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನು ಕೊಡ್ತಾರೆ? ಏನು ಕೊಡ್ತಾರೆ ಸ್ಪಿರಿಟ್ಸ್? ನಾ ಮಾಡಿದ ತಪ್ಪೇನು ಅನ್ನೋದಾದರೆ, ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪನ್ನು ಕೆಲವೊಬ್ಬರು ಕೇಳಿರುವಂತಹ ಸಾಧ್ಯತೆಗಳಿರುತ್ತೆ. ಮದುವೆ ಇರ್ಬೋದು ಅಥವಾ ಎಂಗೇಜ್ಮೆಂಟ್ ಇರ್ಬೋದು ಅಥವಾ ಲೈಫ್ ಲಾಂಗ್ ಇರುವಂತಹ ಒಂದು ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ಕೆಲವೊಬ್ಬರು ಫೋರ್ಸ್ ಮಾಡ್ತಾ ಇದ್ರಿ ಅನ್ಸುತ್ತೆ. ಅದಕ್ಕೋಸ್ಕರವಾಗಿ ಮತ್ತೆ ಕೆಲವೊಂದು ಸತಿ ಏನು ಹೇಳ್ತಾರೆ ಅನ್ನೋದಾದರೆ, ನಾ ಮಾಡಿದ ತಪ್ಪೇನು ಅನ್ನೋದಾದರೆ, ನೀನು ಏನು ನನ್ನಿಂದ ಬಯಸ್ತಾ ಇದ್ದೋ ಅದನ್ನು ನಡೆಸೋದಕ್ಕೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಯಾಕಂದರೆ ನಮ್ಮಿಬ್ಬರಲ್ಲಿಯೂ ಸಾಮರಸ್ಯ ಇಲ್ಲದ ಮೇಲೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನೋದನ್ನ ಕೇಳಿದ್ರೆ ಅದು ಹೇಗೆ ಕೊಡೋಕ್ಕಾಗ್ತಾ ಇತ್ತು? ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಆಗಬೇಕಾಯಿತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಥವಾ ಕೆಲವೊಬ್ಬರು ಆಲ್ರೆಡಿ ಮದುವೆ ಆಗಿರೋರಾಗಿರ್ತೀರ. ಸೊ ಮದುವೆ ಆಗಿರೋರು ಆಗಿದ್ರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಪ್ರೀತಿಯಲ್ಲಿ ಕಮಿಟ್ಮೆಂಟನ್ನು ಕೇಳಿದ್ರೆ ಅದನ್ನು ಕೊಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ, ಅದು ಕೂಡ ಕಷ್ಟ ಆಗಿರುತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿಯೂ ನಾನು ಇದನ್ನು ಪ್ರೀತಿಯನ್ನು ಮುಂದುವರಿಸೋದಕ್ಕೆ.
ಪ್ರೀತಿಯನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ ಅಥವಾ ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮಿಬ್ಬರಲ್ಲಿ ಇದ್ದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮತ್ತು ಹೊಂದಾಣಿಕೆಯ ಕೊರತೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಏನು ಹೇಳ್ತೀವಿ ಅದು, ಮತ್ತು ಯಾವುದೇ ರೀತಿಯಲ್ಲಿಯೂ ಕೂಡ ಸರಿ ಹೋಗ್ತಾ ಇರಲಿಲ್ಲ. ಹಲವಾರು ವಿಚಾರಗಳಲ್ಲಿ ನಿಮ್ಮ ಭಿನ್ನಾಭಿಪ್ರಾಯಗಳನ್ನೋದು ಸರಿನೇ ಹೋಗ್ತಾ ಇರಲಿಲ್ಲ. ಸಮಾಧಾನ ಮಾಡಿದ್ರು ಸಮಾಧಾನದ ರೀತಿಯಲ್ಲಿ ಇರ್ತಿರ್ಲಿಲ್ಲ. ಮತ್ತು ತುಂಬ ಅಪ್ಸೆಟ್ ಆಗ್ತಾ ಇರುವಂಥದ್ದು ನೀವು. ಮತ್ತು ಕೆಲವೊಂದು ರೀತಿಯ ಸಿಚುಯೇಷನ್ಗಳಲ್ಲಿ ಪ್ರೀತಿಯಲ್ಲಿ ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪನ್ನು ಕೇಳಿದರೆ ಕೆಲವೊಬ್ಬರಿಗೆ ಅದರಲ್ಲೂ ಕೂಡ ಎಂಡಿಂಗ್ ಆಗಿರುವಂಥ ಸಾಧ್ಯತೆಗಳಿರುತ್ತೆ. ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೂಡ ದೂರ ಹೋಗಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಹಲವಾರು ರೀಸನ್ಗಳಿಂದ ನಿಮ್ಮ ಪರ್ಸನ್ಗಳು ಥರ್ಡ್ ಪಾರ್ಟಿ, ನಿಮ್ಮನ್ನು ಬಿಟ್ಟು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಇದೆ. ನಾವು ಮಾಡಿದ ತಪ್ಪೇನು ಅನ್ನೋದಾದರೆ ಅವ್ರು ಹೇಳೋದು ಅದನ್ನೇ. ಸೊ ಫ್ರೀಡಮ್ ಕೊಡ್ತಾ ಇರಲಿಲ್ಲ, ಸುಮ್ಮನೆ ಸುಮ್ಮನೆ ನೀನು ಜಗಳ ಆಡ್ತಾ ಇದ್ದೆ, ಹಲವಾರು ಪ್ರಶ್ನೆಗಳಿಗೆ ಕ್ಲಾರಿಟಿ ಕೇಳ್ತಾ ಇದ್ದೆ, ಇಂಬ್ಯಾಲೆನ್ಸ್ ಆಗ್ತಾ ಇತ್ತು. ಅದೇ ನಮ್ಮಿಬ್ಬರಲ್ಲಿಯೂ ಮಿಸ್ ಆದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಾನು ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡಬೇಕಾಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಮತ್ತು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಮತ್ತೆ ಯಾವ ವೀಕೆಂಡ್ಸಿನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ಯಾರಿಗೆಲ್ಲ ಎಂಟ್ರಿಯನ್ನು ತಗೋಬೇಕು ಅನ್ನುವಂತಹ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ವೀಕೆಂಡ್ಸಿನಲ್ಲಿ ಬರುವಂತಹ ಲಕ್ಕಿ ಡಿಪ್ಪಿನಲ್ಲಿ ನೀವು ವಿಜೇತರಾಗಿದ್ದರೆ ಖಂಡಿತವಾಗಿಯೂ Naturespirit 9@ Kannada ಚಾನೆಲ್ನ ಪರವಾಗಿ ನಿಮಗೊಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಕೊಡ್ತೀನಿ ಅಂತ ಹೇಳ್ತಾ, ಅಲ್ಲಿ ಇದನ್ನು ಎಲ್ಲರೂ ಕೂಡ ಕರೆಕ್ಟ್ ಆದಂತಹ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ.